So hello, welcome back to the Rooni YouTube channel guys. Actually ಇವತ್ತು ಸಿಕ್ಕಾಪಟ್ಟೆ ಬ್ಯಾಡ್ ಮೂಡಲ್ಲಿದ್ದೀನಿ. ಏನಕ್ಕೆ ಅಂತಂದರೆ ಹುಷಾರಿಲ್ಲ ಗೈಸ್. ಇವಾಗ ಯಾವುದೋ ಹೊಸ ಕೊರೋನಾ ವೈರಸ್ ಬರ್ತಾಯ್ತಲ್ಲ, ಅದೇನಾದರೂ ಬಂದ್ಬಿಡೈತೆ ಅಂತ ಭಯ ಗೈಸ್.
ಬರೀ ಬಾಯಲ್ಲಿ ಇಂಥ ಮಾತುಗಳೇ ಬರೋದು.
ಇದ್ದಕ್ಕಿದ್ದಂಗೆ ಸಡನ್ನಾಗಿ ಗಂಟ್ಲು ನೋವು ಬಂದು ಹುಷಾರು ಬ ಹುಷಾರಿಲ್ಲ. ಆಮೇಲೆ ಒಳಗಡೆಯಿಂದ ಚಳಿ ಜ್ವರ ಬಂದ್ಬಿಡೈತೆ. ಅದಕ್ಕೆ ಇವತ್ತು ನಾನು ಶಾಪ್ ಕೆಲಸನ ಕ್ಲೋಸ್ ಮಾಡಿಬಿಟ್ಟು ರಜೆ ಹಾಕಿ ಒಂದು ದಿವಸ ರೆಸ್ಟ್ ಮಾಡೋಣ ಅಂದ್ಕೊಟ್ಟು ರೆಸ್ಟ್ ಮಾಡ್ತಾ ಇದ್ದೀನಿ. ಬಟ್ ಆ್ಯಕ್ಚುಲಿ ಇದು ಮೊನ್ನೆಯಿಂದನೇ ಶುರು ಆಗಿತ್ತು ನನಗೆ. ಬಟ್ ನಿನ್ನೆ ತಡ್ಕೊಳಕ್ಕಾಗಲಿಲ್ಲ ಅಂದ್ಬಿಟ್ಟು ಹೋಗಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ತೊಗೊಂಡು ರೆಸ್ಟ್ ಮಾಡಿದೆ. ಬಟ್ ಆದರೆ ಇವತ್ತು ಕಂಪ್ಲೀಟ್ಲಿ ಆಯ್ತಾ ಇರಲಿಲ್ಲ. ನೈಟ್ ಮಲಗಿದ್ದೆ ನಾಲ್ಕು ಗಂಟೆ ಹತ್ತತ್ರ ಆಗೋಗಿತ್ತು. ಏನಕ್ಕೆ ಅಂತಂದರೆ ಈ ಗಂಟ್ಲಲ್ಲಿ ಲೈಕ್ ಒಂಥರ ಏನಂತಾರೆ ಅದು, ಗಂಟ್ಲಲ್ಲಿ ಒಂಥರ ನೋವು ಹತ್ಕೊಂಡ್ಬಿಟ್ಟಿತ್ತು. ಸೊ ಅದು ಹೊರಗಡೆ ಬರೋ ತನಕ ಸಿಕ್ಕಾಪಟ್ಟೆ ಕಷ್ಟ ಆಗಿತ್ತು. ಅದಕ್ಕೋಸ್ಕರನೇ ಇವತ್ತು ಅದಕ್ಕೋಸ್ಕರ ನೆನ್ನೆ ನೈಟ್ ಮಲಗಿದ್ದೆ ನಾಲ್ಕು ಗಂಟೆ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಆಮೇಲೆ ಇವಾಗ ಹತ್ತುವರೆಗೆ ಎದ್ದಿದ್ವಿ ಬೆಳಿಗ್ಗೆ. ಸೊ ಅವಳು ನನ್ನಿಂದ ನಿದ್ದೆ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನಾನು ನಿದ್ದೆ ಮಾಡಿಲ್ವಲ್ಲ, ಬೆಳಿಗ್ಗೆ ಹತ್ತುವರೆಗೆ ಎದ್ದಿದ್ದು. ಆ್ಯಕ್ಚುಲಿ ಇವತ್ತು ರಜಾನೇ ಹಾಕಬೇಕು ಅಂತಲೇ ಎದ್ದಿದ್ದು ಆಯಿತಾ. ಸೊ ಹಾಗಾಗಿನೇ ಅವಾಗ ಕೈ ನೋತೈತೆ ಗುರು. ಚೆನ್ನಾಗಿ ತಿನ್ಕೊಂಡು ಇವತ್ತು ಅಡುಗೆ ಎಲ್ಲ ನಿಂದೆ ಆಗಿರುತ್ತೆ, ನಂದೇನೂ ಆಗಿರಲ್ಲ. ಹ್ಞೂ ಇವತ್ತೆಲ್ಲ ಅಡುಗೆ ಇವಳದೇ ಆಗಿರುತ್ತೆ.
ಹ್ಮ್
ನನ್ನ ಕೈಲಾದರೆ ಮಾಡ್ಕೊಡ್ತೀನಿ, ಇಲ್ಲ ಅಂತಂದರೆ ಇಲ್ಲ ಗೈಸ್. ಯಾಕೆಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ. ಹನ್ನೊಂದು ಕಾಲಾಗಿದೆ ಇವಾಗ. ಸೊ ನಾನು ಎದ್ದಾಗ ಹತ್ತುವರೆ ಇದ್ವು, ಇವಾಗ ಹನ್ನೊಂದು ಕಾಲು ಹತ್ತತ್ರ ಆಗಿದೆ. ಇನ್ನು ತಿಂಡಿ ಮಾಡಿಲ್ಲ, ಮಾಡ್ಬೇಕು ಇವಾಗ. ಇವಾಗ ರವೆ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ನಮ್ಮ ಏರಿಯಾದಲ್ಲಿ ಲೈಕ್ ಡ್ರೈನೇಜ್ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡಿದ್ರು. ಸೊ ನಮ್ಮ ಮನೆ ಮುಂದೆ ಒಂದಿತ್ತು, ಅದು ಮಾಡಿ ಹೋಯ್ತಾವ್ರೆ.
ಅವ್ರ ಅಷ್ಟ್ ಸೌಂಡ್ ಮಾಡಿದ್ರು ನಮ್ಗೆ ಎಚ್ಚರ ಆಗಿಲ್ಲ.
ಸೊ ಸಣ್ಣ ಗಾಢವಾದ ನಿದ್ದೆಲಿ ಹೋಗ್ಬಿಟ್ಟಿದ್ವಿ.
ಓ, ನನ್ಗೆ ಆಶ್ಚರ್ಯ, ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ, ಎಚ್ಚರನೇ ಆಗಿಲ್ಲ.
ಏಕೆ? ಹ್ಞೂ
ಇಷ್ಟ್ ದಿನ ಏಳು ಗಂಟೆ ಎಂಟು ಗಂಟೆಗೆ ಎಚ್ಚರ ಆಗ್ಬಿಡ್ತಿತ್ತು.
ಹಾಂ
ಎಷ್ಟು ಮಟ್ಟ ಸೌಂಡ್ ಮಾಡ್ತಾರೆ ಎಲ್ಲ ಎದ್ದೋಗ್ಬಿಡ್ತಾರೆ.
ಇಲ್ಲಿ ನೋಡ್ರಿ. ಸೊ ಇದೇ ನಮ್ಮ ಮನೆ. ಇಲ್ಲಿ ಫುಲ್ ಬಿಲ್ಡಿಂಗ್ ನಮ್ದೇನೆ. ಸೊ ಇಲ್ಲಿ ಜೆ ಸಿ ಬಿ ಕೆಲಸ ಎಲ್ಲ ಮಾಡ್ಕೊಂಡು ಎಲ್ಲ ಹೋಯ್ತಾ ಇದಾರೆ ನೋಡ್ರಿ. ನಾವಿನ್ನ ಇವಾಗ ಎದ್ಬಿಟ್ಟು ಹೋಯ್ತಿದ್ವಿ ಮನೆಗೆ. ಗಾಯ್ಸ್ ಆ್ಯಕ್ಚುಲಿ ಏನು ಗೊತ್ತಾ, ಇಂಥ ಟೈಮಲ್ಲಿ ಮಸಾಲೆ ಐಟಮ್ ಅದು ಇದು ತಿನ್ನೋಕ್ಕೆ ಇಷ್ಟನೇ ಆಗಲ್ಲ. ಏನೋ ಒಂದು ಸಪ್ಪೆ ಏನೋ ಒಂದು ಕೊಟ್ಟರೆ ಸಾಕು ಅಂದ್ಬಿಟ್ಟಿರ್ತದೆ. ಏನಕ್ಕೆ ಅಂದರೆ ನಮ್ಮ ಬಾಡಿ ಅದಕ್ಕೆ ಸಪೋರ್ಟ್ ಮಾಡಲ್ಲ. ಅದಕ್ಕೆ ಬೆಸ್ಟ್ ಆಪ್ಷನ್ ಇಡ್ಲಿ ದೋಸೆ ಅಷ್ಟೇ. ದೋಸೆ ತಿನ್ನೋಣ ಅಂತ ಅಂದ್ಕೊಂಡು ದೋಸೆ ಮಾಡ್ಕೊತಾ ಇದ್ದೀನಿ ನಮ್ಮ ತುಂಬ ಕೈಯಲ್ಲಿ. ಮಾಕೋತಿಯನ್ನೇ ಹಾಕು, ಇಲ್ಲಿ ಹಾಕಿಲ್ಲ ಹಾಕಿಲ್ಲ ಇಲ್ಲ ಹಾಕು ಇಲ್ಲಿ ಮತ್ತಿಗೆ ಹಾಕು.
ಹಿಂಗ ಹಾಕ್ಬಿಟ್ರೆ ರೀ.
ಹ್ಞೂ ನಾನು ಮಾಡ್ತೀನಿ ನೋಡು.
ಹ್ಮ್ ಇದು ಸಾರಿ, ನಿಮಗೆ ಒಂದ್ರೆ ಆಗಲ್ಲ ಅನ್ಸುತ್ತೆ.
ಹ್ಞೂ ಏನಿಲ್ಲ, ಇವಾಗ ಪ್ರತಿಯೊಂದನ್ನು ಸಹ ಒಂದ್ರಿ ಮಾಡ್ತಾಳೆ ಗೈಸ್.
ಹಾ, ಏನೇ ಇಲ್ಲ
ಹಾಕು ಜಾಸ್ತಿನೇ. ಗೈಸ್ ಆ್ಯಕ್ಚುಲಿ ಏನು ಗೊತ್ತಾ, ಅವಳು ದೋಸೆ ಹಾಕ್ತಾಳೆ, ಅಲ್ಲಿ ತನಕ ನಾನು ಚಟ್ನಿ ಮಾಡ್ಬಿಡೋಣ ಅಂತ ಅಂದ್ಕೊಂಡು ಕಾಯಿ ತುರಿತಾ ಇದ್ದೀನಿ.
ಗೈಸ್, ಗಂಡ ಹೆಂಡತಿ ಇರೋ ಮನೆಯಲ್ಲಿ ಇಷ್ಟೇ. ಹೆಂಡತಿ ದೋಸೆ ಹಾಕ್ತಾರೆ, ಗಂಡ ಚಟ್ನಿ ಆಡಿಸ್ಬೇಕು.
ಅಯ್ಯೋ ಕತೆ ಗುರು, ನನ್ನ ಕೈಲಿ ಆಗ್ಲಿಲ್ಲ ಅಂತಂದ್ರೂ ಬಿಡ್ತಿಲ್ಲ ಇವಳು. ನಂಗೂ ಹೊಟ್ಟೆ ಹಸಿತೈತೆ, ಇನ್ನೇನು ಮಾಡವ?
ಹ್ಞೂ ನೋಡಿ, ನಾನು ದೋಸೆ ಹಾಕ್ತಿದ್ದೀನಿ, ನನ್ನ ಗಂಡ ಚಟ್ನಿಗೆ ಕಾಯಿ ತುರ್ಕೋತಾರೆ.
ಹ್ಞೂ ಇನ್ನೇನು ಮಾಡವ ಹೇಳ್ರಿ ಅತ್ತಿಗೆ. ಸೊ ಇವಳು ದೋಸೆ ಹಾಕಿ ಚಟ್ನಿ ಹಾಕೋದಂಗೆ ಇನ್ನೂ ಟೈಮ್ ಆಗೋಗುತ್ತೆ, ಅದಕ್ಕೋಸ್ಕರ ಬೇಗ ಬೇಗ ಚಟ್ನಿ ಹಾಕ್ತೀನಿ. ಗ್ಯಾಸ್ ನೋಡ್ರಿ, ಇವಾಗ ದೋಸೆ ಮತ್ತೆ ತಿಂತಾ ಇದ್ದೀನಿ. ಇವಾಗ ಅವಳು ಇನ್ನೊಂದು ಬಿಸಿ ಬಿಸಿ ದೋಸೆ ಮಾಡ್ಕೊಡ್ತಾಳೆ.
ಒಂದು ಸಕ್ಕರೆ ಬೇಕಾ? ಉಪ್ಪಿನಕಾಯಿ ಬೇಕಾ?
ತುಪ್ಪ ತುಪ್ಪ
ತುಪ್ಪ, ಕಾಯಿ ತುಪ್ಪ.
ತುಪ್ಪ ತುಪ್ಪ.
ವಿಡಿಯೋ ಕಾಡಾಗಲಾಸು.
ಹ್ಞೂ ಗೈಸ್, ಆ್ಯಕ್ಚುಲಿ ನಂದು ಟಿಫನ್ ಮುಗೀತು. ಸೊ ಇವಾಗ ಇವಳು ಟಿಫನ್ ಮಾಡ್ತಾವಳೆ, ನನಗೆ ದೋಸೆ ಹಾಕೊಡ್ತಿದ್ಲಲ್ಲ. ಅದಾದ್ಮೇಲೆ ನನಗೆ ಬಿಸಿನೀರು ಮಾಡಿಕೊಟ್ಟವಳೆ, ಬಿಸಿನೀರು. ಏನು ಮತ್ತೆ ಇವತ್ತು ಇಷ್ಟೊಂದೆಲ್ಲ ಕೆಲಸ ಮಾಡ್ಕೊಡ್ತಿದ್ದೆ ನನಗೆ?
ಹ್ಞೂ ಪಾಪ, ನೆನ್ನೆ ಎಲ್ಲ ಕಷ್ಟಪಟ್ಟರಲ್ಲ ನೈಟು
ಏನಕ್ಕೆ
ಗಂಟ್ಲು ಕಟ್ಕೊಂಬಿಟ್ಟೆ ಅಂತ.
ಗಂಟ್ಲು ಕಟ್ಕೊಂಬಿಟ್ಟಿದೆ ಅಂತ ನಾಲ್ಕು ಗಂಟೆ ತನಕ ಕಷ್ಟಪಟ್ಟಿರೋದು. ಗಾಯ್ಸ್, ಇವತ್ತು ನಾನು ಆ್ಯಕ್ಚುಲಿ ರಜಾ ಹಾಕಿರೋದು ನಾನು ರೆಸ್ಟ್ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ಇವ್ಳು ಸುಮ್ಮನೆ ಇಲ್ಲದೆ ಸುಮ್ಮನೆ ಇಲ್ಲದೆ ಎಲ್ಲ ಕೆಲಸಗಳು ನನ್ನ ಕೈಲೇ ಮಾಡಿಸ್ತಾವಳೆ. ನೋಡ್ರಿ, ಸ್ಟಾರ್ಟಿಂಗಿಂದ ಮೇಲ್ಗಡೆ ಬಟ್ಟೆಗಳು ಒಗಿತೀನಿ ಅಂದ್ಬಿಟ್ಟು ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಲು.
ಹೌದು ಆಗ್ತೆ, ಆಮೇಲೆ ನಂಗೆ ಸುಸ್ತಾಯ್ತು, ಅದಕ್ಕೆ ಹೋಗಿ ಕೇಳ್ದೆ ಇವಾಗ.
ಹ್ಞೂ ಅಷ್ಟೇ, ಎಲ್ಲ ಕೆಲಸಗಳು ನನ್ನ ಕೈಲೇ ಮಾಡಿಸ್ತಾಳೆ. ಮಾ ದೊಡ್ಡದಾಗೇನೋ ಮಾಡ್ತೀನಿ ಅಂದ್ಬಿಟ್ಟು ಹೋಯ್ತಾಳೆ, ಆಮೇಲೆ ನನ್ನ ಕೈಲೇ ಮಾಡಿಸೋದು ಕೆಲಸ. ಸೊ ಇವಾಗ ಸ್ನಾನಕ್ಕೆ ಹೋಗ್ಬೇಕು, ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಏನಕ್ಕೆ ಅಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು, ಸ್ನಾನ ಮಾಡ್ಕೊಂಡು ಹಾಲು ಕಾಯ್ಸಕ್ಕೆ ಮಗ್ಗಿದ್ದೀನಿ, ಅವ್ನಿಗೆ ಹಾರ್ಲಿಕ್ಸ್ ಕೊಡ್ಬೇಕು. ಹಾಂ ಗೈಸ್, ಇವಾಗ ನಾವು ಹೋಯ್ತಿದ್ದೀವಿ ಮಟ್ ಮಟ್ ಮಧ್ಯಾಹ್ನ ಮೂರು ಗಂಟೆಗೆ ದೇವಸ್ಥಾನ ಹತ್ರ. ಸುಮ್ಮನೆ ಒಂದು ಇವತ್ತು ಸಂಕಷ್ಟಿ ಅಲ್ಲ ಇವತ್ತು, ಮತ್ತೆ ಇನ್ನೇನು ಇವತ್ತು? ಹಾ ಹಾ ವೈಕುಂಠ ಏಕಾದಶಿ ಅಂತೆ ಗೈಸ್ ಇವತ್ತು. ಅದಕ್ಕೋಸ್ಕರ ನಾವು ಮಟ್ ಮಟ್ ಮಧ್ಯಾಹ್ನ ಮನೇಲಿ ಇಲ್ಲದೆ ದೇವಸ್ಥಾನಕ್ಕೆ ಹೋಗ್ತಿದೀವಿ ಮೂರ್ ಜನನುವೆ. ಅದು ಎಕ್ಸೆಲ್ ಗಾಡೀಲಿ ನೋಡ್ರಿ, ಮೂರ್ ಮೂರ್ ಜನ, ಅತ್ತೆ ಸೊಸೆ ಮಗ ಮೂರ್ ಜನ ಹೋಯ್ತಿದೀವಿ. ಇನ್ನೇನ್ ದೇವಸ್ಥಾನ ಬರ್ತಾ ಐತೆ, ಓಕೆನಾ? ಸೊ ಬನ್ನಿ, ನಾನು ನಿಮ್ಗೆ ದೇವಸ್ಥಾನ ಹತ್ರ ಇಳಿದಾದ್ಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ನಾವು ಫೈನಲಿ ದೇವಸ್ಥಾನಕ್ಕೆ ಬಂದು, ದೇವಸ್ಥಾನನೂ ಕ್ಲೋಸ್ ಆಗಿತ್ತು.
ಹ್ಮ್ ಹ್ಮ್
ಊಟ ಮಾಡಕ್ಕಂತ ಅಲ್ಲಿಗೆ ಹೋದ್ರೆ ಊಟನೂ ಖಾಲಿ ಆಗ್ಬಿಟ್ಟಿತ್ತು.
ಹ್ಮ್
ಅದಕ್ಕೆ ನಾವೇನು ಮಾಡ್ತೀವಂದ್ರೆ ಸಂಜೆ ಇನ್ನೊಂದ್ಸಲ ಬಂದು ಊಟ ಮಾಡ್ತೀವಿ. ಅದು ಊಟ ಅಲ್ಲ, ಪ್ರಸಾದ.
ಪ್ರಸಾದ ಪ್ರಸಾದ.
ಹಾಂ,
ಆ್ಯಕ್ಚುಲಿ ಇವಾಗ ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಸೊ ಇಲ್ಲೇ ಪಕ್ಕದಲ್ಲಿ ಒಂದು ಹೋಟೆಲ್ ಇದೆ. ಸೊ ಅದು ಇತ್ತೀಚೆಗೆ ರೀಲ್ಸಲ್ಲಿ ವೈರಲ್ ಆಗಿರುವಂಥ ಹೋಟೆಲು. ಸೊ ಅಲ್ಲಿಗೆ ಹೋಗ್ತೀವಿ, ಅಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಬರ್ತೀವಿ.
ಊಟ ಮಾಡ್ತೀವಿ.
ಓಕೆ, ಸೊ ಸಿಕ್ಕಾಪಟ್ಟೆ ಜನ ಏನಿಲ್ಲ ಇವತ್ತು, ಖಾಲಿ ಖಾಲಿ ಇದೆ. ಓಕೆ ಕಮ ಹೋಗೋಣ.
ಹ್ಞೂ ಇನ್ನೊಂದ್ಸತಿ ಇನ್ನೊಂದ್ಸತಿ ಇಲ್ಲೇ ಕಟ್ ಮಾಡಿ,
ಬರಲ್ಲ, ಬೆಳಿಗ್ಗೆ ಜಾಸ್ತಿ
ಎರಡು ಎರಡು ಭಾಗ ಮಾಡ್ಬಿಡಿ ಹೋಗ್ಲಿ.
ಇನ್ನೊಂದು ಇಪ್ಪತ್ತು ತೊಗೊಳ್ಳಿ ಅವ್ರಿಗೆ.
ಬೇಡ, ನೀವು ಕಟ್ ಮಾಡಿ ಹೇಳ್ತೀನಿ ಇಲ್ಲಿಗೆ.
ಅದೇ ದೇವಸ್ಥಾನ. ಸೊ ಅಲ್ಲಿಂದ ಜಸ್ಟ್ ಇಲ್ಲಿ ನೋಡಿದ್ರೆ ಅನ್ನಪೂರ್ಣೇಶ್ವರಿ ಮೆಸ್ ಅಂತ ಇದೆ. ಊಟಕ್ಕೆ ಹೋಗ್ತಾ ಇದೀವಿ. ಇದು ನೋಡಿ, ಇದು ನೋಡಿ ಗೈಸ್, ಪಕ್ಕ ಹಳ್ಳಿ ಸ್ಟೈಲ್ ಮನೆ. ಬಟ್ ಇಲ್ಲಿ ಏನಂತಂದ್ರೆ ಪ್ರತಿಯೊಬ್ಬರೂ ಲೇಡೀಸೇ ಕೆಲಸ ಮಾಡೋದು, ಲೇಡೀಸೇ ಅಡುಗೆ ಮಾಡೋದು, ಅವರೇ ಕ್ಲೀನ್ ಮಾಡೋದು, ಅವರೇ ಬಡಿಸೋದು, ಎಲ್ಲಾನು ಅವರೇ ಮಾಡೋದು.
ಮನೇಲೂ ಅಷ್ಟೇ, ಲೇಡೀಸೇ ಅಡುಗೆ ಮಾಡೋದು, ಲೇಡೀಸೇ ಬಡಿಸೋದು, ಲೇಡೀಸೇ ತಿಕ್ಕೋದು.
ಬಟ್ ಬೇರೆ ಹೋಟ್ಲುಗಳಲ್ಲಿ ಮತ್ತೆ ಇದ್ರ ಡಿಫ್ರೆಂಟ್ ಇದೆ, ಅದಕ್ಕೋಸ್ಕರನೇ.
ಹ್ಞೂ, ಗಂಡಸ್ರಿರ್ತಾರೆ.
ಗೈಸ್ ಆ್ಯಕ್ಚುಲಿ ಇವಾಗ ನಾವು ಬಂದಿದ್ದೀವಿ. ಸೊ ಏನಿವತ್ತು ಏಕಾದಶಿ. ಆ್ಯಕ್ಚುಲಿ ಇವತ್ತು ಏಕಾದಶಿ ಅಲ್ವಾ. ಇದು ಬಂದು Mysuru to Ooty highway road. So ಇಲ್ಲೊಂದು ರೀಸೆಂಟ್ಲಿ ಒಂದು ಟೆಂಪಲ್ ಓಪನ್ ಆಗಿದೆ ಗೈಸ್. ಇದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದು. ಸೊ ತಿರುಪತಿ, ಮಿನಿ ತಿರುಪತಿ. ಇವತ್ತು ಬಂದು ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ತಾನೇ ಇವತ್ತು? ಹಾ, ಇವತ್ತು ವೈಕುಂಠ ಏಕಾದಶಿ ಇವತ್ತು. ಅದಕ್ಕೆ ಎಲ್ಲರೂ ಜನಗಳು ನಂಜುಂಡೇಶ್ವರ ದೇವಸ್ಥಾನ ಬಿಟ್ಬಿಟ್ಟು ಇಲ್ಲಿದ್ದಾರೆ ನೋಡ್ರಿ. ಅಲ್ಲಿಬ್ರು ಪಾಪು ಆಟ ಆಡ್ತಾವ್ರೆ ಅಲ್ಲಿ ನೋಡ್ರಿ. ಐಸ್ ಕ್ರೀಮ್ ನಿಂಗೂ ಬೇಕಾ ಐಸ್ ಕ್ರೀಮು? ಬಾ, ಯಾವ್ದಾರ ಒಂದು ಸಾಂಗ್ ಹೇಳು ಬಾ ಇಲ್ಲಿ.
ಜಾನಿ ಜಾನಿ ಹೇಳ್ತೀನಿ ನಾನು.
ನಿಂಗೆ ಬೇರೆದು ಹೇಳು ಹಂಗಾರೆ.
ನಾನು ಜಾನಿ ಜಾನಿ ಹೇಳ್ತೀನಿ.
ನೀ ಜಾನಿ ಜಾನಿ ಅವಾಗಲೇ ಹೇಳ್ದೆ, ನಾ ಕೇಳಿಸ್ಕೊಂಡೆ. ಬೇರೆದು ಹೇಳು ಹಂಗಾರೆ.
ಜಾನಿ ಜಾನಿ ಹೇಳ್ತೀನಿ ಫಸ್ಟು.
ಏ ಫಸ್ಟ್ ಅಲ್ಲ, ಜಾನಿ ಜಾನಿ ಹೇಳ್ದೆ ತಾನೇ ನೀನು?
ನಿಂಗೆ ಕೇಳಿಸ್ತಿಲ್ಲ ಅಂದ್ರೆ ಈಗ ಹೇಳಲ್ಲ, ಹೇಳ್ತೀನಿ.
ನಂಗೆ ಕೇಳಿಸ್ತು. ಆಯ್ತು ಹೇಳು. ಬಾ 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 ಹೇಳು.
ಯಾವ್ದ? Johnny Johnny yes papa, eating sugar no papa, selling rice no papa, open your mouth ಹಾ ಹಾ ಹಾ.
ಹಾಂ ಹಾಂ Action ಮಾಡಿ ಹೇಳ್ಬೇಕು ತಾನೆ. ಹಾಂ ಹಾಂ ಆಮೇಲೆ ಇನ್ನೊಂದು ಇನ್ಯಾವ್ದಾರ?
ತೋರ್ಸಿ ಈಗ ಹೆಂಗ್ ಬರ್ತದೆ ವಿಡಿಯೋ ಕಾಲು.
ಇಲ್ಲಿ ಕೇಸರಿ ಬಾತ್ ರೆಡಿ ಆಗ್ತಿದೆ ಪ್ರಸಾದಕ್ಕೆ, ಘಮ ಘಮ ಅಂತ. ನಾವ್ ಅದಕ್ಕೆ ಒಂದ್ ರೌಂಡ್ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದೀವಿ. ತಥಾಸ್ತು. ಗೈಸ್, ದೇವಸ್ಥಾನ ಮಾತ್ರ ಸಕ್ಕತ್ತಾಗೈತೆ.
ದೊಡ್ಡ ಮರ.
ಅರಳಿ ಮರ. ಇಲ್ಲೊಂದ್ ಚಿಕ್ಕ ದೇವಸ್ಥಾನ ಇದೆ, ಯಾವ ದೇವರು ಅಂತ ಗೊತ್ತಿಲ್ಲ.
ಆಯ್ತು, ಏನು ಎಲ್ಲೂ ಕರ್ಕೊ ಹೋಗಲ್ಲ ನಿನ್ಗೆ.
ನೀನ್ ಎತ್ಕೊಂಡೋಗಲ್ಲ ಇದು.
ಆಯ್ತು, ಅಲ್ಲೇ ಇದ್ದಾರ್ತಾನೆ. ಅಲ್ಲಿ ನೋಡು, ನಿಮ್ಮ ಅಣ್ಣನೂ ಬಂದ.
ನೋಡ್ ನಿಮ್ಮ ಅಣ್ಣ ಎಷ್ಟ್ ಆಟ ಆಡ್ತಾನೆ.
ಆಯ್ತು, ಇಳಿ ಇಳಿತ್ಯಾ?
ಇವ್ರಿಬ್ರು ಒಂದೇ ತರ ಅವ್ರೆ ಅಲ್ವಾ?
ಒಂದು ಪಪ್ಪಿ ಕೊಡು ಮತ್ತೆ, ಒಂದು ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು
ಪಪ್ಪಿ ಕೊಡು.
ಹಾಯ್ ಮಾಡು.
ಬಿಡ್ತೀನಿ, ಒಂದು ಪಪ್ಪಿ ಕೊಡು ಬಿಡ್ತೀನಿ.
ಇಲ್ಲ, ಹಾಯ್ ಮಾಡು ನೋಡು.
ಅಯ್ಯೋ ಅಂತ ಐತಲ್ಲ.
ನವಗ್ರಹ ಅಲ್ಲ, ದೇವಸ್ಥಾನಕ್ಕೆ ಬಂದ ತಕ್ಷಣ ಏನೇನ್ ದೇವ್ರಿದೆ.
ಬರೀ ಹೆಣ್ಣು ದೇವರುಗಳಿದು.
ಆದಿಶಕ್ತಿ ಇದಿರುತ್ತಲ್ಲ, ಇದು ಚಾಮುಂಡೇಶ್ವರಿ ಮಧ್ಯದ್ದು.
ಚಾಮುಂಡೇಶ್ವರಿ, ಹಾ ಇದು ನಂಜುಂಡೇಶ್ವರ, ಶಿವ ಕತ್ತಲ ಆವಲ್ಲಿದೆ.
ಹ್ಮ್, ಶಿವ ಶಿವನ್ ದೇವಸ್ಥಾನ. ಇಲ್ಲಿ ನಮ್ಮ ಆಂಜನೇಯ, ನಮ್ ಬಾಸ್.
ನಮ್ಮನೆಗೆ ಹೋಗೋಣ ಬಾ, ನಮ್ಮನೆಗೆ ಹೋಗೋಣ ಬಾ,
ಕಾರಲ್ಲಿ ಹೋಗೋಣ ಬಾ, ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ.
ನಮ್ಮನೆಗೆ ಹೋಗೋಣ ಬಾ.
ಬಾ, ನಮ್ಮ ಮನೆಗೆ ಹೋಗೋಣ ಬಾ.
ಬರಲ್ವಾ? ತಿಂಡಿ ಕೊಡಿಸ್ತೀನಿ ಬಾ.
ಆಯ್ತು, ನಿನ್ನ ಹೆಸರೇನು?
ಏ ಅನ್ಬಿಟ್ಲು ಆಗ್ಲೇ.
ಮನ್ವಿತಾ.
ನಿನ್ನ ಹೆಸ್ರೇನು?
ಗೌತಮ್.
ಗೌತಮ್ ದಿವಾನ್.
ಹೋಗು ಹೋಗು. ಅಯ್ಯೋ ಹೋದ ಅವನು. ಹೋಗು. ತೋರ್ಸ್ಬಿಡಲ್ಲ ಯಾವ ಕೈ ಚಕ ತಕೊಂಡಾರು ಓಡಿಸ್ಬಿಟ್ರು ಹೋಗು.
ಬಾ. ನಾನು ನಿಮ್ಮ ಅಣ್ಣನ್ ಕರ್ಕೊಯ್ತೀನಿ ಮನೆಗೆ, ನೀನ್ ಬೇಡ.
ಹೋಗು ಹೋಗು.
ಹಾ, ನೀನ್ ಹೆಂಗೆ ಬರ್ತೀಯಾ?
ಕರ್ಕೊಂಡೋಗ್ರಿ ಅವ್ರ ಅಣ್ಣನ. ಗೈಸ್ ನೋಡ್ಬೋದು, ಈ ಹುಡ್ಗಿ ನಮ್ ಜೊತೆ ಬರಲ್ಲ ಬರಲ್ಲ ಅಂತಿದ್ಲು.
ಬರ್ಬೇಡ ನೀನು.
ಅವರಣ್ಣ ನಮ್ ಜೊತೆ ಬರ್ತೀನಿ ಅಂದ ತಕ್ಷಣ ಬರ್ತಾಳಂತೆ. ನೀನ್ ಬರ್ಬೇಡ ನಮ್ಮ ಮನೆಗೆ, ನಾನ್ ನಿಮ್ಮ ಅಣ್ಣನ್ ಕರ್ಕೊಂಡು ಹೋಗ್ತೀನಿ.
ತಿರುಗಿಸಿ ಅಣ್ಣ, ತಿರುಗಿಸಿ ನನ್ನ ಇವಾಗ.
ಮಕ್ಳು ಅಂದ್ರೆ ಹಂಗೆ ಅಲ್ವಾ ಗೈಸ್, ಯಾರು ಏನೋ ಗೊತ್ತಿಲ್ಲದೆ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಿದಾರೆ.
ಬಾ ಬಾ, ತಿರುಗಿಸ್ತೀನಿ ಬಾ ಇಲ್ಲಿ.
ನನ್ಗೆಲ್ಲ ಹೊಡಿತ ನಾ ಹಾಕಬೋದು ಕಪ್ಪ ಈಗ
ಹಾಕಲ್ಲಮ್ಮ.
ಇಟ್ಕಿಟ್ಬಿಡಿ ಕೊಟ್ಬಿಡು.
ಹಿಡ್ಕೋಬೇಕು ಈಗ.
ಹ್ಮ್, ಹಾಕ್ಲಾ?
ಹಾಕು ಅದ ನೋಡು.
ಹಾಕದೇ ಇಲ್ವಲ್ಲ ನಿಂಗೆ?
ಇದು ಇದೊಂದು ಚೂರು ಹೇಳಿದ್ರೆ ಮಾತ್ರ ಆಗೋದು.
ಹೌದಾ?
ನನ್ನ ನಮ್ಮ ಮಟ್ಟಿಗೆ ಫೋನ್ ವಾಚು
ಅವನೇ ಹೇಳ್ಕೊಡ್.
ಹ್ಮ್
ಐದು ಸಾವಿರ ರೂಪಾಯಿ
ಹ್ಮ್
ನೀನ್ ಎಷ್ಟೇ ಕ್ಲಾಸು?
ತಗೊಬಂದು ಒಂದು ಫಸ್ಟ್ ಸ್ಟ್ಯಾಂಡರ್ಡು.
ಒಂದನೇ ಕ್ಲಾಸಾ? ಇನ್ನೇನು ಟಾಟಾ ಬಾಬಾ. ನಮ್ಮ ಅತ್ತೆ ಅಲ್ಲೇ ನಿಂತ್ಕೊಂಡಿದ್ದಾರೆ, ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು.
ಮಕ್ಳ ಜೊತೆ ಆಟ ಆಡ್ಕೊಂಡಿರೋದೇ ಚಂದ.
ಚಂದ.
ಜಸ್ಟ್ ಇನ್ನೊಂದು ಇನ್ನೊಂದು ಇನ್ನೊಂದೂವರೆ ತಿಂಗಳು ಅಷ್ಟೇ ನಮ್ಮ ಬೇಬಿನೇ ಬರುತ್ತೆ.
ಅವಳು ಬರ್ತಾವಳು ನೋಡಿ ಮತ್ತೆ ಓಡ್ಕೊಂಡು. ನಮ್ಮ ಪಾಪುನು ಬರುತ್ತೆ.
ಅವಾಗ ಇನ್ನೂ ಚೆನ್ನಾಗಿ ಆಟ ಆಡ್ಬೋದು ನಾವು. ನಾನು ಇಷ್ಟು ದಿನ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾ ಇದ್ವಿ. ಅದೇ ರೋಡಲ್ಲಿ ಒಂದು ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತ ಇದೆ ಅಲ್ವಾ, ಸೊ ಅಲ್ಲಿ ಹೋಗ್ತಾ ಹೋಗ್ತಾ ಬರ್ತಿದ್ವಿ.
ನೋಡಿ ಇಲ್ಲಿ ನೋಡಿ.
ಅಲ್ಲಿ ಸಿಕ್ಕಾಪಟ್ಟೆ ಜನ ರಶ್ ಇರ್ತಿದ್ರು. ಬಟ್ ಟೇಸ್ಟ್ ಹೆಂಗಿದೆ ಏನು ಇತ್ತು ಅಂತ ನಮಗಂತೂ ಗೊತ್ತಿರಲಿಲ್ಲ. ನಿನ್ನೆ ಸ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ಆ ಹೋಟ್ಲು ಸಿಕ್ತು. ಹೋಟ್ಲು ಸಿಕ್ಕಾದ್ರೆ ಏನೇನೋ ವೆರೈಟಿ ವೆರೈಟಿ ಸಿಕ್ತು. ಬಟ್ ಇನ್ಸ್ಟಾಗ್ರಾಮಲ್ಲಿ ನೋಡೋದಕ್ಕೂ ರಿಯಾಲಿಟಿ ನೋಡೋದಕ್ಕೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಯಪ್ಪ, ಡಿಫ್ರೆನ್ಸ್ ಇದೆ.
ಅಲ್ಲೋಗಿ ತಿನ್ನಕ್ಕೂ ಡಿಫ್ರೆನ್ಸ್ ಐತೆ.
ಬಟ್ ನಾನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ.
ನಮ್ಮ ಅತ್ತೆ ಕೇಳೋಣ ರೀ, ಅತ್ತೆ ಹೆಂಗಿತ್ತು ಊಟ?
ಯಪ್ಪ, ಇನ್ನೊಂದ್ಸಲ ಹೋಗಿ ತಿನ್ಬೇಕು ಅನ್ಸ್ಬಿಟ್ಟಿದೆ, ಅಷ್ಟ್ರ ಮಟ್ಟಿಗಿತ್ತು.
ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಅದು ಹೆಂಗೆ ಆ ಥರ ಪ್ರಮೋಷನ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಚೆನ್ನಾಗಿಲ್ದಿರೋದನ್ನು ಚೆನ್ನಾಗಿದೆ ಅಂತ ತೋರಿಸ್ತಾರೆ. ಬಾಯ್ ಬಾಯ್.
ಬಾಯ್.
ಬರ್ತೀರಾ?
ಒಂಚೂರು ಚೆನ್ನಾಗಿರ್ಲಿಲ್ಲ, ಡಿಸಿಪ್ಲಿನ್ ಇರಲಿಲ್ಲ, ಏನೂ ಇರಲಿಲ್ಲ.
ಅಡ್ಜಸ್ಟ್ ಆಗಲಿಲ್ಲ. ಏನ್ ನೆಕ್ಸ್ಟ್ ಏನಿಲ್ಲ, ಬಟ್ ಒಂಚೂರು ಅಡ್ಜಸ್ಟ್ ಆಗಲಿಲ್ಲ ಅಷ್ಟೇ.
ಹ್ಮ್ ಕೊಡೋ ದುಡ್ಡಿಗೆ ವರ್ತೆ ಇಲ್ಲ.
ಊಟ ಎಂಬತ್ತು ರೂಪಾಯಿ ಅಂತೆ.
ಹ್ಮ್ ಅದು ಅನ್ಲಿಮಿಟೆಡು, ಅದು ದಪ್ಪಕ್ಕಿ ಅನ್ನ ಹಾಕ್ಬಿಟ್ಟು
ಅದ ಐವತ್ತು ಅಷ್ಟೊಂದು ಹ್ಞೂ ಅದು ಏನೇನೋ ಮಾಡ್ತಾರೆ ಗೈಸ್, ಒಂದು ಇದಿಲ್ಲ. ಒಟ್ಟೆ ನಂಗಂತೂ ಒಂಚೂರು ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಬರೀ ಚಪಾತಿ ತಿನ್ಕೊಂಡೇ ಬಂದ್ಬಿಟ್ಟೆ.
ಆ ಚಪಾತಿಲಿ ಒಂದ್ ಚಪಾತಿ ಬಿಟ್ಬಿಟ್ಟು
ತಿನ್ಕೊಂಡ್ ಬಂದು ಹೊಡಿತಾಳೆ ನೋಡ್ತಾ ಹೋಟ್ಲವಳು.
ಇವಳ
ನಾನಂತೂ ಊಟ ಫಸ್ಟ್ ಇವರಿಬ್ರು ತಗೊಳ್ಳಿ, ತಿಂದಾದ್ಮೇಲೆ ತಗೊಳವ ಅನ್ಕೊಂಡೆ, ನಾ ತಗೊಳ್ಳಿಲ್ಲ.
ಗೈಸ್ ಇವಾಗ ನಾವು ಓಡ್ತಾ ಇದ್ದೀವಿ. ಟೈಮ್ ಬಂದು ನಾಲ್ಕೂವರೆ ಹತ್ತತ್ರ ಆಗಿದೆ. ಸೊ ಮಳೆ ಬರಂಗು
ನಾವೇನಕ್ಕೋಸ್ಕರ ಕಾಯ್ತಿದ್ದೀವಿ ಅಂದ್ರೆ ಇದಕ್ಕೋಸ್ಕರ ಕಾಯ್ತಿದ್ದೀವಿ, ಕೇಸರಿ ಬಾತ್.
ಕೇಸರಿ ಬಾತ್ ತಿಂದು ತಿಂದ್ಬಿಟ್ಟು ಮನೆಗೆ ತಗೋಯ್ತಾಳೆ ನೋಡ್ರಿ ಇವಳು.
ಹೌದು, ದೇವ್ರೇ ಹೇಳ್ತು ನನ್ಗೆ, ತಿಂದ್ಬಿಟ್ಟು ಮನೆಗೆ ತಗೊಂಡೋಗವ, ಬೇಜಾರು ಮಾಡ್ಕೋಬೇಡ ಕಣವ.
ಹಾಂ ಹ್ಞೂ
ಗೈಸ್, ನನ್ನ ಗಂಡನ ಹೆಸರು ಬುಕ್ಬುರೆ ಗಂಡ ಅಂತ. ಯಾವಾಗ ನೋಡಿದ್ರು ಮುಖ ಊದಿಸ್ಕೊಂಡಿರ್ತಾನೆ, ಅದಕ್ಕೆ ಇವ್ರ ಹೆಸರು ಬುಕ್ಬುರೆ ಗಂಡ.
ನನ್ನ ಮಖ ನೋಡಿದ್ರೆ ಯಾವ ಥರ ಮುಖ ಸಿಂಡಿಸ್ಕೊಂಡಿರೋ ಥರ ಕಾಣಿಸ್ತೀನ? ಚಾನ್ಸೇ ಇಲ್ಲ.
ಹೆಂಗಿತ್ತು ದೇವಸ್ಥಾನಕ್ಕೆ ಹೋಗಿದ್ದು?
ದೇವಸ್ಥಾನಗಳು ಚೆನ್ನಾಗಿತ್ತು.
ಹ್ಮ್
ಊಟ ಎಲ್ಲ ಚೆನ್ನಾಗಿ ಸಿಗಲಿಲ್ಲ ನಂಗೆ, ಅದೇ ಬೇಜಾರು.
ಹ್ಮ್ ಇವಾಗ ಮೇಲೆ ಹೋಗ್ತಾ ಇದೀವಿ. ನಾನು ನನ್ನ ಗಂಡ ಬುಕ್ಬುರೆ ಗಂಡನ ಜೊತೆ ಮೇಲ್ ರೂಮ್ ಹೋಗ್ತಾ ಇದೀವಿ.
ಅದು ಕೇಸರಿ ಬಾತ್ ಬರ್ತೈತೆ ನೋಡು, ಕೇಸರಿ ಬಾತ್ ಬರ್ತೈತೆ ನೋಡಲ್ಲಿ. ಹೋಗು ಅಂತೀನಿ ಸಾಲ ಮಾಡಿ ಹೆಂಗೆ ತಗೋತೈತೆ ಅಲ್ಲಿ ತಗೋ.
ಬೇಡಪ್ಪ. ಕೊನೆಗೂ ಮೂರು ಗಂಟೆಗೆ ಹೋಗಿದ್ದಕ್ಕೆಲ್ಲ ದೇವಸ್ಥಾನ ಮುಗಿಸ್ಕೊಂಡು ಬಂದಿದ್ದೀವಿ.
ನಾಲ್ಕು ಮುಕ್ಕಾಲಿಗೆ ಬಂದಿದ್ದೀವಿ. ಗೈಸ್ ಆ್ಯಕ್ಚುಲಿ ನಾನು ಟೆಂಪಲಿಂದ ಬಂದಿದ್ದ ತಕ್ಷಣ ಮಲ್ಕೊಂಬಿಟ್ಟಿದ್ದೆ. ಸೊ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗ್ಬಿಟ್ಟಿತ್ತು, ಮತ್ತೆ ಹುಷಾರಿರಲಿಲ್ವಲ್ಲ. ಸೊ ಹಾಗಾಗಿ ನನ್ನ ಕೈಲಿ ಆಯ್ತಿರಲಿಲ್ಲ, ಮಲ್ಕೊಂಬಿಟ್ಟಿದ್ದೆ. ಅವಳು ಮಲ್ಕೊಂಡಿದ್ಲು, ಬಟ್ ಕಣ್ಬಿಟ್ಟು ನೋಡಿದ್ರೆ ಎದ್ದು ಹೋಗ್ಬಿಟ್ಟಿದ್ದಾಳೆ. ಸೊ ಅದಕ್ಕೋಸ್ಕರನೇ ಇವಾಗ ಎಲ್ಲೋಗಿದ್ದಾಳೆ ಅಂತ ನೋಡಬೇಕು. ಇಲ್ಲಿ ನೋಡ್ರಿ, ಕಾಲ್ಗೆಲ್ಲ ಸಾಕ್ಸ್ ಹಾಕೊಂಡ್ಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಚಳಿ. ಸೊ ಜ್ವರ ಬಂದುಬಿಟ್ರೆ ಏನು ಮಾಡೋಕ್ಕೂ ಮನಸ್ಸೇ ಬರಲ್ಲ ಗೈಸ್. ವರ್ಕ್ ಅಂತೂ ಬೇಜಾರು, ಯಾವಾಗಲೂ ಮಲ್ಕೊಂಡಿರೋಣ ಮಲ್ಕೊಂಡಿರೋಣ ಅನಿಸುತ್ತೆ. ಬಟ್ ಆದರೂ ಏನು ಮಾಡೋಣ, ನಾವು ಆ್ಯಕ್ಟಿವ್ ಆಗಿರ್ಬೇಕಲ್ಲ. ಸೊ ಅದಕ್ಕೋಸ್ಕರನೇ ಎದ್ದು ಇವಾಗ ಮುಖ ಈಗ ತೊಳ್ಕೊಂಡು ಅವಳು ಏನು ಮಾಡ್ತಿದ್ದಾಳೆ ಅಂತ ನೋಡಿಕೊಂಡು ಬರ್ತೀನಿ. ಓಕೆ ಕಮಾನ್, ಹೋಗೋಣ, ಕೆಳಗಡೆ ಹೋಗೋಣ. ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಹೋಗೋಣ ಕೆಳಗಡೆ ಹೋಗೋಣ. ಆ್ಯಕ್ಚುಲಿ ಇವತ್ತು ಬಟ್ಟೆ ಎಲ್ಲ ವಾಶ್ ಮಾಡಿಲ್ಲಲ್ವ, ಎಲ್ಲ ಮೇಲ್ಗಡೆ ಒಣಗಾಕಿದ್ದಾಳೆ. ಅವಳು ಬರೋಷ್ಟರೊಳಗೆ ರೂಮ್ನು ನೀಟಾಗಿ ಮಡಗ್ಬಿಟ್ರೆ ಬೆಸ್ಟ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇಲ್ಲಾಂದರೆ ನೋಡಿ ಎಲ್ಲ ಹೆಂಗೆ ಹೆಂಗೆ ಬೇಕು ಅಲ್ಲೆಲ್ಲ ಹಂಗೆ ಅಂಟ್ಕೊಂಡೈತೆ. ಸೊ ಆದಷ್ಟು ಬೇಗ ಇದನ್ನು ರೆಡಿ ಮಾಡಿಬಿಡೋಣ, ಅವಳು ಬರೋಷ್ಟರೊಳಗೆ ಸರ್ಪ್ರೈಸ್ ಕೊಡೋಣ ಅವಳಿಗೆ. ಹಾಂ, ನಾನು ಬಿಟ್ಟು ಹೋಗ್ಬಿಟ್ಟಿದ್ದೆ ನೀನು ನನಗೆ,
ನಾನು ನಿಮಗೋಸ್ಕರ ಒಲೆ ಟೀ ಮಾಡ್ಕೊ ಬಂದಿದ್ದೀನಿ.
ನನಗೋಸ್ಕರ. ನಾನು ಎದ್ದು ನೋದೆ ಇರಲಿಲ್ಲ ನೀನು.
ಯಾವಾಗ ಎದ್ರಿ?
ಈಗ ಒಂದು ಐದು ನಿಮಿಷ ಆಯ್ತು ಅಷ್ಟೇ. ಅದಕ್ಕೇನೆ ನೀ ಬರೋಷ್ಟೊಳಗೆ ಬೆಡ್ಡೆಲ್ಲ ರೆಡಿ ಮಾಡಿಬಿಡೋಣ ಅನ್ಕೊಂಡಿದ್ದೆ.
ಬನ್ನಿ ಟೀ ಕುಡೀರಿ ಫಸ್ಟು, ಸಖತ್ತಾಗೈತೆ ವಡೆ, ಖಾರ ಖಾರವಾಗಿ.
ಏನು ಹೌದಾ?
ಹ್ಞೂ, ನೀನಂದ್ರೆ ಚೆನ್ನಾಗಿ ಮಾಡಿರ್ತೀಯ ಬಿಡಿ. ಹೋಗೋಣ. ಗಾಯ್ಸ್, ನಂಗೋಸ್ಕರ ನೋಡಿ ವಡೆ ಮಾಡ್ಕೊಂಬರಕ್ಕೆ ಹೋಗಿದ್ದಲ್ಲಿ. ಆ್ಯಕ್ಚುಲಿ ಅದೇ ಗಂಟ್ಲು ನೋವು ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಸ್ಟ್ರಾಂಗ್ ಆಗಿರಲಿ ಅಂತ ಟೀ ಮತ್ತು ಅದ್ರ ಜೊತೆ ವಡೆ ಮಾಡ್ಕೊಬರಕ್ಕೆ ಹೋಗಿದ್ಲು. ನಂಗೆ ಗೊತ್ತೇ ಇಲ್ಲ. ಬನ್ನಿ, ಅವಳು ಬಂದಾಗ ಮಾತಾಡ್ಕೊಂಡು ಆಮೇಲೆ ನಾವಿಬ್ಬರು ಸೇರ್ಕೊಂಡು ರೂಮ್ನ ನೀಟಾಗಿ ಕ್ಲೀನ್ ಮಾಡೋಣ. ಗೈಸ್, ಇವಾಗ ತರಕಾರಿ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಅಲ್ಲಿ ಬಾತ್ ರೆಡಿ ಆಯ್ತೈತೆ. ಗೈಸ್, ಫೈನಲಿ ಬಾತ್ ರೆಡಿ ಆಗಿದೆ, ತಿನ್ಕೊಂಡು ಸಿಗ್ತೀವಿ.
ಬಿಗ್ ಬಾಸ್ ನೋಡ್ಕೊಂಡು.
ಗೈಸ್, ಈಗ ಫೈನಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡಾಯಿತು. ಈಗ ಲಾಸ್ಟ್ ಏನಪ್ಪ ಅಂದರೆ ಬಟ್ಟೆಗಳೆಲ್ಲ ಒಣಗಿರೋದಿತ್ತಲ್ಲ, ಸೊ ಅದನ್ನು ಬಟ್ಟೆ ಮಡಿಸ್ಬಿಟ್ಟು ಮಲ್ಕೊಳ್ಳೋದೆ. ಸೊ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಅಷ್ಟೇ.
ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ?
Like, share, comment.
ಮಾಡಿ. ಆ್ಯಂಡ್ ಒಂದು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಹತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye.